ಬೆಂಗಳೂರಲ್ಲಿ ರೇವ್ ಪಾರ್ಟಿ ಪ್ರಕರಣ, ಸೀನ್ ಆಫ್ ಕ್ರೈಮ್ ಟೀಮ್ನಿಂದಲೂ ಕೂಡ ಸಾಕ್ಷ್ಯ ಸಂಗ್ರಹ. ದಾಳಿ ವೇಳೆ ಸಿಕ್ಕ ಸಿಕ್ಕ ಕಡೆ ಕೋಕೈನ್ ಎಸೆದಿರುವ ಸಾಧ್ಯತೆ, ಬಾತ್ರೂಮ್ ಕಾಮೋಡ್ನಲ್ಲೂ ಕೂಡ ಪ್ಲೆಜ್ ಮಾಡಿರುವ ಹಿನ್ನೆಲೆ ಫಿಂಗರ್ ಪ್ರಿಂಟ್ ಸೇರಿ ಮಾದಕ ವಸ್ತು ಬಳಕೆ ಬಗ್ಗೆ ಸಾಕ್ಷ್ಯ ಸಂಗ್ರಹ, ಅಗತ್ಯ ಸಾಕ್ಷ್ಯ ಸಂಗ್ರಹ ಮಾಡಿ ಹೊರಟಿದ್ದಾರೆ ಸೋಕೋ ಟೀಮ್. 2 ಎಫ್ಎಸ್ಎಲ್ ತಂಡದಿಂದ ಸಾಕ್ಷ್ಯ ಸಂಗ್ರಹ, ಯಾವುದೇ ಪ್ರತಿಕ್ರಿಯೆ ನೀಡದೆ ಹೊರಟಿದ್ದಾರೆ ಡಿಸಿಪಿ. ಸಿಸಿಬಿ ಡಿಸಿಪಿ ಶ್ರೀನಿವಾಸ್ ಗೌಡ ಈಗಾಗಲೇ 5 ಜನರನ್ನ ವಶಕ್ಕೆ ಪಡೆದಿರುವಂತಹ ಪೊಲೀಸರು.
ನಾನ್ ಮಲ್ಲೇಶಪ್ಪ.
Madam, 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 madam,
madam, ಇಲ್ಲಿ ಏನಾಯ್ತು ಮೇಡಮ್? ಪಾರ್ಟಿ ಏನಾಯ್ತು?
Madam, madam,
madam, hello, madam, madam, madam.
Madam, what happen madam inside? ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ. ಗಾಡಿ ನಂಬರ್, ಗಾಡಿ ನಂಬರ್.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.